ಬಾಗಲಕೋಟೆ ಮಹಿಳೆಗೆ ನೈಜೀರಿಯಾ ವ್ಯಕ್ತಿಯಿಂದ ಮೋಸ ಆಗಿದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಮ್ಯಾಟ್ರಿಮೋನಿಯಲ್ಲಿ ಪರಿಚಯವಾಗಿ ಐದು ಪಾಯಿಂಟ್ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾಗಳನ್ನ ಯಾವ ವಿಚಾರಕ್ಕೆ ಬಳಸ್ಕೋಬೇಕು ಅಂತಾನೆ ಜನರಿಗೆ ಗೊತ್ತಾಗ್ತಾ ಇಲ್ಲ. ಇದರಿಂದ ಉಪಯೋಗಕ್ಕಿಂತ ಅನಾನುಕೂಲತೆಗಳಿಗೇನೆ ಒಳಗಾಗ್ತಾ ಇದ್ದಾರೆ ಕೆಲವರು. ಪೊಲೀಸರಿಂದ ಆರೋಪಿ ಆಲಿವರ್ ಉಗ್ವೋ ಒಕಿಚುಕ್ವು ಬಂಧನ ಆಗಿದೆ. ಮ್ಯಾಟ್ರಿಮೋನಿಯಲ್ಲಿ ಸತ್ಯ ಅಮಿತ್ ಎಂಬ ಹೆಸರಿನಲ್ಲಿ ನಕಲಿ ಫೋಟೋವನ್ನ ಹಾಕೊಂಡಿದ್ದ ಈತ. ಮ್ಯಾಟ್ರಿಮೋನಿಯಲ್ಲಿ ಮಹಿಳೆ ಮೊಬೈಲ್ ನಂಬರ್ ಅನ್ನ ಕೂಡ ಪಡ್ಕೊಂಡಿದ್ದ ಆರೋಪಿ, ನಾನು ಭಾರತಕ್ಕೆ ಬರ್ತಾ ಇದ್ದೀನಿ ಅಂತೇಳಿ ಮಹಿಳೆಗೆ ತಿಳಿಸಿದ್ದ. ಆದ್ರೆ ಒಂದು ಕೋಟಿ ರೂಪಾಯಿ ತರ್ತಾ ಇದ್ದೀನಿ ನಾನು, ಏರ್ಪೋರ್ಟ್ನಲ್ಲಿ ಹಣ ಕಟ್ಟಬೇಕು, ಹೀಗಾಗಿ ಐದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಕೊಡು ಅಂತ ಕೇಳಿದ್ದಂತೆ. ಆರೋಪಿ ಮಾತನ್ನ ನಂಬ್ಕೊಂಡು ಬೇರೆ ಬೇರೆ ಅಕೌಂಟ್ಗಳಿಗೆ ಹಣ ಹಾಕಿದ್ದಾರೆ ಈ ಬಾಗಲಕೋಟೆಯ ಮಹಿಳೆ. ಮೋಸ ಆಗಿದೆ ಅಂತ ತಿಳಿದ ಮೇಲೆ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಕಳೆದ ವರ್ಷ ಇಳಕಲ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ತನಿಖೆಯನ್ನ ಶುರು ಮಾಡಿದ್ರು ಪೊಲೀಸರು. ಆಲಿವರ್ ಉಗ್ವೋ ಒಕೆಚುಕ್ವು ಈಗ ಬಂಧನ ಆಗಿದೆ. ಆತ ಸತ್ಯ ಅಮಿತ್ ಅನ್ನುವಂಥ ಅಕೌಂಟ್ನಲ್ಲಿ ಬೇರೆ ಫೋಟೋವನ್ನ ಹಾಕೊಂಡು ನಕಲಿ ಖಾತೆಯನ್ನ ಸೃಷ್ಟಿ ಮಾಡ್ಕೊಂಡಿದ್ದ. ನೀವು ಅರೆಸ್ಟ್ ಆಗಿರುವಂತ ಆರೋಪಿಯ ಫೋಟೋವನ್ನ ಗಮನಿಸ್ತಾ ಇದ್ದೀರಾ. ನೈಜೀರಿಯಾದ ವ್ಯಕ್ತಿ, ನೈಜೀರಿಯಾ ಎಲ್ಲಿ, ನಮ್ಮ ರಾಜ್ಯದ ಬಾಗಲಕೋಟೆಯಲ್ಲಿ, ಎಲ್ಲಿಂದ ಎಲ್ಲಿಗೆ ಲಿಂಕ್. ಶಿವಾಜಿನಗರದ ಅಪಾರ್ಟ್ಮೆಂಟ್ನಲ್ಲಿ ಈತ ವಾಸವಿದ್ದ. ಆದ್ರೆ ಆತ ಹೇಳ್ಕೊಂಡಿದ್ದು ಅಥವಾ ಅಕೌಂಟಲ್ಲಿ ತೋರ್ಸ್ಕೊಂಡಿದ್ದು ಸತ್ಯ ಅಮಿತ್ ಅಂತ. ಅದನ್ನೇ ನಂಬ್ಕೊಂಡು ಆತ ಶಿವಾಜಿನಗರದಲ್ಲಿ ಇದ್ರೂ ಕೂಡ ನೋಡಿ ನೈಜೀರಿಯಾದಲ್ಲಿ ಇದ್ದೀನಿ, ಎಲ್ಲೋ ಬೇರೆ ವಿದೇಶದಲ್ಲಿ ಇದ್ದೀನಿ ಅಂತ ಸುಳ್ ಸುಳ್ ಬಣ್ಣದ ಮಾತನ್ನ ಕಟ್ತಾರೆ, ಕತೆ ಕಟ್ತಾರೆ. ಬಟ್ ಅದನ್ನ ನಂಬೋರಿಗೆ ಗೊತ್ತಿರ್ಬೇಕಲ್ವಾ? ಸಾರ್ವಜನಿಕ ಜೀವನಕ್ಕೂ ವೈಯಕ್ತಿಕ ಜೀವನಕ್ಕೂ ವ್ಯತ್ಯಾಸ ಇರುತ್ತೆ. ಸಾರ್ವಜನಿಕವಾಗಿರುವಂಥ ವ್ಯಕ್ತಿಗಳು ಸಾರ್ವಜನಿಕವಾಗೇ ಇರಬೇಕು, ಅವ್ರನ್ನ ನಮ್ಮ ಪರ್ಸನಲ್ ಜೀವನಕ್ಕೆ ಬಿಟ್ಕೊಳ್ಬಾರ್ದು. ಅಂತ ತಪ್ಪುಗಳನ್ನೇ ಈಗಿನ ಜನ್ರೇಷನ್ನಲ್ಲಿ ಅನೇಕರು ಮಾಡ್ತಾ ಇದ್ದಾರೆ. ಅದರಲ್ಲಿ ಮಿಡಲ್ ಏಜ್ ಅವ್ರು ಹೊರತಾಗಿಲ್ಲ ಅಥವಾ ಯುವಕರು ಹೊರತಾಗಿಲ್ಲ, ಎಲ್ಲರೂ ಕೂಡ ಅಂತ ತಪ್ಪನ್ನ ಮಾಡ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಗುರು ಹಿರೇಮಠ್, ಈಗಿನ ಜನರೇಷನ್ ಅಲ್ಲಿ ಇಂತಹ ಪ್ರಕರಣಗಳು ದಾಖಲಾಗೋದು ಆಶ್ಚರ್ಯ ಏನಿಲ್ಲ, ಆಗ್ತಾನೆ ಇರ್ತವೆ. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈ ಆರೋಪಿಯನ್ನ ಹುಡುಕಿದ್ದೇಗೆ, ಹಿಡಿದಿದ್ದೇಗೆ, ಕಾರ್ಯಾಚರಣೆ ಹೇಗಿತ್ತು?
ಸೌಖ್ಯ, ಖಂಡಿತ. ಅಂದ್ರೆ ಕಳೆದ ಒಂದು ವರ್ಷಗಳ ಹಿಂದೆ ಏನು ಇಳಕಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣದ ದಾಖಲಾತಿಯ ಸೂಕ್ಷ್ಮತೆಗಳನ್ನ, ಚಲನವಲನಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಿ ಹೋಗ್ತಿದ್ರು, ಇವರ ಹಿಸ್ಟ್ರಿ ಏನು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಸಿ ಎನ್ ಎ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಾಕಷ್ಟು ಇವರ ಬಗ್ಗೆ ಏನು ಪ್ರಕರಣ ದಾಖಲಾದ ನಂತರ ಒಂದು ವರ್ಷದಿಂದ ಇದೇ ಪ್ರಯತ್ನದಲ್ಲಿ ಕೂಡ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಮತ್ತೆ ಇಲ್ಲಿರ್ತಕ್ಕಂಥ ಒಬ್ಬ ಮಹಿಳೆಯಾಗೆ ಇದೇ ರೀತಿಯಾಗಿ ಮತ್ತೆ ಆ ಒಂದು ಮ್ಯಾಟ್ರೋಮಿನಿಯಾ ವ್ಯಾಪ್ ನಲ್ಲಿ ಒಂದು ಮೆಸೇಜ್ ಅನ್ನ ಮಾಡ್ತಾನೆ. ಮೆಸೇಜ್ ಅನ್ನ ಮಾಡಿದ ಮಾಡಿದ ಬಳಿಕ ಮತ್ತೆ ಅಲ್ಲಿ ಮ್ಯಾಟ್ರೋಮನಿಯ ಮಹಿಳೆಯ ಮೊಬೈಲ್ ನಂಬರ್ ಪಡೆದು ಆರೋಪಿ ಎಸ್ಕೇಪ್ ಆಗುವಂತ ಕೆಲಸವನ್ನ ಮಾಡಿರ್ತಾನೆ. ನಿನ್ನೆ ಸಂಜೆ ನೈಜೀರಿಯಾ ಪ್ರಜೆಯನ್ನ ಬಂಧಿಸುವಲ್ಲಿ ಪೊಲೀಸರು ಕೂಡ ಯಶಸ್ವಿಯಾಗಿರುವಂತದ್ದು. ಪ್ರಮುಖವಾಗಿ ಏನು ಅಮೆರಿಕ ಡಾಲರ್ ಮತ್ತು ಒಂದು ಕೋಟಿ ರೂಪಾಯಿ ಹಣ ತಂದಿದ್ದೇನೆ ಎಂದು ಅವರಿಗೆ ವಂಚನೆಯನ್ನ ಕೂಡ ಈ ಹಿಂದೆ ಮಾಡ್ತಿರ ಮಾಡಿದ್ದು. ಪ್ರಕರಣ ದಾಖಲಿಸಿಕೊಂಡು ನಂತರ ಈತ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆಗುವ ಜೊತೆಗೆ ಏನಪ್ಪಾ ಅಂತಂದ್ರೆ ಎಸ್ಕೇಪ್ ಆಗುವಂತ ರೀತಿಯಲ್ಲಿ ಅದನ್ನ ಮೊಬೈಲ್ ಅನ್ನ ಬಳಸದೇ ಇರುವುದು ಆ ಕಂಡು ಬಂದಿರ್ತದೆ. ಅದಾದ ಬಳಿಕ ಏನು ಮತ್ತೆ ಅದೇ ಹಳೆ ಮೊಬೈಲ್ ಅನ್ನ ಸಿಮ್ ಅನ್ನ ಮತ್ತೆ ಓಪನ್ ಮಾಡಿದ್ದು ಬೆಳಕಿಗೆ ಬಂದಿದ್ರಿಂದ ಈತ ಎಲ್ಲಿದ್ದ ಹೇಗಿದ್ದ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕಿರುವಂತದ್ದು. ಹೀಗಾಗಿ ಈಗಾಗಲೇ ಆರೋಪಿಯ ಏನು ಆ ಎಲ್ಲಿ ಅಂದ್ರೆ ಆರೋಪಿಯ ಮೂಲ ಐದು ಲಕ್ಷ ಏನು ಐವತ್ತೈದು ಸಾವಿರ ಕಳೆದುಕೊಂಡಿರ್ತಕ್ಕಂಥ ಆರೋಪಿ ಏನು ಆ ಬ್ಯಾಂಕ್ ನಲ್ಲಿ ಆರ್ ಟಿ ಜಿ ಎಸ್ ಅನ್ನ ಮಾಡಿರ್ತಾರೆ. ಆರ್ ಟಿ ಜಿ ಎಸ್ ಸಂಬಂಧಪಟ್ಟಂತೆ ಎಲ್ಲಿಂತ್ರ ಎಲ್ಲಿಗೆ ಆರ್ ಟಿ ಜಿ ಎಸ್ ಆಯ್ತು, ಅದು ಹೇಗೆ ಹೋಯ್ತು ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡಿದಾಗ ಈತ ಮ್ಯಾಟ್ರೋಮಿನಿಯಾ ಕಂಪನಿಯ ಒಂದು ಏನು ಪೇಜ್ ಅನ್ನು ಓಪನ್ ಮಾಡಿದ್ದ. ಆ ಪೇಜ್ ನಲ್ಲಿ ಈತ ಯಾವ ಬ್ಯಾಂಕ್ ನಿಂದ ಎಲ್ಲಿ ಹೋಗಿತ್ತು, ಆ ಬ್ಯಾಂಕಿನ ಒಂದು ಸರ್ಕ್ಯುಲರ್ ತಗೊಂಡು ಆತನ ಬೆನ್ನತ್ತಿದಾಗ ಈತ ಆರೋಪಿಯನ್ನ ಕಂಡುಹಿಡಿಯಲು ಕೂಡ ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೇಕಾಗತ್ತೆ ಸೌಖ್ಯ.
ಓಕೆ, thank you ಗುರು ಮಾಹಿತಿಗೆ.